Cricket ಸೀಸನ್ಗಳ ಬಗ್ಗೆ ನಿಮಗೆ ಕ್ರಿಕೆಟ್ ಬಗ್ಗೆ ನಿಮ್ಮ ಆಸಕ್ತಿ ತುಂಬ ದೊಡ್ಡದು. ಆದರೆ ಅದನ್ನು ಸಿನಿಮಾ ಇಂಡಸ್ಟ್ರಿಯವ್ರನ್ನ ಜೊತೆ ಸೇರಿಸ್ಕೊಂಡು ಕ್ರಿಕೆಟನ್ನು ಆಡಿಸ್ಕೊಂಡು ಒಂದು ಸೀಸನ್ ನಂತರ ಮತ್ತೊಂದು ಸೀಸನ್ನು ಅದು ಬಂದಾಗ ಎಕ್ಸ್ಪೆಕ್ಟೇಷನು, ಜನರಲ್ಲಿರುವಂಥ ಒಂದು ಕುತೂಹಲ, ನಿರೀಕ್ಷೆ, ಇದು ಸಿನಿಮಾದ ಮೇಲಿರೋ ಒಂದು ಕಡೆ ಎಫೆಕ್ಟ್ ಬೀಳುತ್ತೇನೋ ಅನ್ನೋಂಥದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು, ಅದು ಪಾಸಿಟಿವ್ ಆರ್ ನೆಗೆಟಿವ್, ಈ ರೀತಿಯ ಚರ್ಚೆಗಳು ಇವೆಲ್ಲ ಕೂಡ ನಡೀತಿರ್ತವಲ್ಲ. ಇದನ್ನೆಲ್ಲ ನೀವು ಹೆಂಗೆ ತಗೋತೀರಿ?
ಯಾರ್ಯಾರು ಆಡಿದ್ರು ಸಿನಿಮಾದ KCCಯಲ್ಲಿ ಹೇಳಿ? ಅಂದರೆ ನಾನೇನು ನಿಮ್ಗೆ ಕೇಳಬೇಡ, ನೀವು ಉತ್ತರನೇ ಕೊಡಲ್ವಾ? ಕೊಡ್ತಿರ್ತಾನೆ. ಹಾಂ, ಯಾರ್ಯಾರು ಆಡಿದ್ರು KCCಯಲ್ಲಿ? ತುಂಬ ಹೆಸರು ಬೇಡ, ಒಂದು ನಾಲ್ಕೈದು ಹೆಸರು ದೊಡ್ಡ ದೊಡ್ಡ ಹೇಳಿ.
sudeep ಅವರು ಆಡಿದರು, ಗಣೇಶ್ ಆಡಿದರು, sudeep ಅವರು ಆಡಿದರು, ಗಣೇಶ್ ಆಡಿದರು, ದುನಿಯಾ ವಿಜಯ್ ಆಡಿದರು. ಒಂದು ಸೀಸನಲ್ಲೇನೋ ಒಂದೋ ಎರಡು ಸೀಸನಲ್ಲಿ ದರ್ಶನ್ ಅವರು ಕೂಡ ಬಂದಿದ್ದರು, ಯಶ್ ಬಂದಿದ್ದರು, ಶಿವಣ್ಣ ಬಂದಿದ್ದರು.
ಯಶ್ ಬಂದರು, ಶಿವಣ್ಣ, ಹ್ಞೂ ಹ್ಞೂ ಆಮೇಲೆ ಧ್ರುವ ಸರ್ಜಾ ಆಡಿದ್ರು, ಅಪ್ಪು ಅವ್ರು ಬಂದಿದ್ದರು.
ಶಿವಣ್ಣ ಆಡಿದರು, ಲಾಸ್ಟ್ ಸೀಸನ್ಲೂ ಕೂಡ ಆಡಿದರು ಶಿವಣ್ಣ. ಹೀಗೆ ಹೌದು ಹೌದು.
ಇವ್ರು ಯಾರಿಗೂ ಹಂಗಾರೆ ಜವಾಬ್ದಾರಿನೇ ಇಲ್ಲ ಸರ್. ಸಿನಿಮಾ ಹಿಂಗೆ ಆಗ್ತಾಯಿದೆ, ಸಿನಿಮಾ ಹಂಗಾಗಿ ಇವರೆಲ್ಲ ಬರ್ತಾರೆ ಹಂಗಿದ್ರೆ ಬರ್ತಾರಾ? ಸಿನಿಮಾ ಡಿಸ್ಟರ್ಬ್ ಆಗುತ್ತೆ, ಅದು ಇದಾಗುತ್ತೆ, ಇದಾಗುತ್ತೆ ಅನ್ನೋಕ್ಕೆ ಹೇಳಿ ಆಗುತ್ತಾ?
ಅದು ನೇತೃತ್ವ ವಹಿಸಿದವರು ಹೆಚ್ಚು ಟೈಮನ್ನು ಅದಕ್ಕೆ ಸ್ಪೆಂಡ್ ಮಾಡ್ತಾರೆ ಅಂತ.
ಆಯಿತು, ಯಾರು?
sudeep ಅವರು, sudeep ಅವರು.
ಹಾಂ, sudeep ಅವರಿಲ್ಲ ಸರ್. sudeep ಅವ್ರ ಮೇಲಿಂದ ಕನ್ನಡ ಇಂಡಸ್ಟ್ರಿ ಇದೆಯಲ್ಲ, ಒಟ್ಟುಗೂಡ್ಸೋದಕ್ಕೆ ನಮ್ಮ ಚಡ್ಡಿ ಒದ್ದೆ ಆಗಿರುತ್ತೆ ಅಲ್ಲಿ.
ಹ್ಞೂ ಹೌದು,
ಹಾಂ, ಮತ್ತೆ ಮತ್ತೆ ಒಂದು ಮಗಳು ಮದುವೆ ಸಂಭ್ರಮ ಮಾಡಿದ್ರೆ ಹೆಂಗಿರುತ್ತೋ ಅಷ್ಟು ಒದ್ದಾಡಿ ಮಾಡೋದು KCC. ನಾನು ಇಂಡಸ್ಟ್ರಿ ಒಟ್ಟಿಗೆ ಬರಲಿ ಅಂತ ಅದನ್ನು ನೋಡಿದ್ದಕ್ಕೆ ಇಷ್ಟು ಹೀರೋಗಳು ಬಂದಿದ್ದು. ನಾವೇನೋ ಮಾಡ್ತಾಯಿದ್ದೀವಂತಲ್ಲ. ಆ್ಯಂಡ್ ನಿಮಗೆ ವರ್ಷಕ್ಕೆ 365 ದಿನದಲ್ಲಿ 2 ದಿನ ನಡೆಯೋ ಟೂರ್ನಮೆಂಟ್ ಮೇಲೆ ಭಾಳ ಪ್ರಾಬ್ಲಮ್ಮ ಸರ್. ಹಾಂ, ಎಷ್ಟು ತಿಂಗಳು ವಾರಗಟ್ಟಲೆ ಹೀರೋಗಳು ಮನೇಲಿ ಕೂತಿರ್ತಾರೆ, ಶೂಟಿಂಗ್ ಕ್ಯಾನ್ಸಲ್ ಆಗಿ ಪೋಸ್ಟ್ಪೋನ್ ಆಗಿ ಏನೇನೋ ನಡೆದಿರುತ್ತೆ ಸರ್. ಸಿನಿಮಾದಲ್ಲಿ ಸಾವಿರ ನಡೀತವೆ, ಬಟ್ ನಿಮ್ಮ ಕಣ್ಣಿಗೆ ಯಾವುದೋ ಎರಡು ಕಾಣ್ತಾ ಇದೆ ಅಂದರೆ ಅದು ಏನು ಅಂತ ಅಂಥದ್ದು ಅಂತ ನಾನು ಮಾಡಿದ್ರೆ ನ್ಯೂಸ್ ಆಗುತ್ತೆ ಸರ್. ನ್ಯೂಸ್ ಆಗೋದೇ ಮಾಡೋದು ನಾನು. ಇಷ್ಟು ಹೀರೋಗಳ್ನ ಸೇರಿಸಿ, ಅಷ್ಟು ಕಲಾವಿದರು, ಟೆಕ್ನಿಷಿಯನ್ಸು, ಮಾಧ್ಯಮದವರು. ಯಾಕೆ ಮಾಧ್ಯಮದವ್ರು ಆಡಲಿಲ್ವ? ಏನು ಚಾನಲ್ ಮುಚ್ಚಾಯ್ತಾ?
ಆಡ್ತಾರೆ ಆಡ್ತಾರೆ.
ಚಾನಲ್ ಮುಚ್ಚಾಯ್ತಾ?
ಇಲ್ಲ,
ಮತ್ತು ನೀವೇನು ಸರ್?
ಅದು sudeep ಅವ್ರನ್ನ ಟೀಕೆ ಮಾಡಬೇಕು ಅನ್ನೋಂಥ ಕಾರಣಕ್ಕಾಗಿ ಮಾತ್ರ ಇವುಗಳ ಬಳಕೆ ಆಗ್ತಿದೆಯಾ ಅಂತ.
ಸರ್, ಒಂದು ದೊಡ್ಡ ಮದುವೆ ನಡೆದ್ರೆ ಎರಡು ಥರ ಡಿಸ್ಕಷನ್ ಆಗುತ್ತೆ ಸರ್.
ಹೌದು.
ಎಂಥ ಮದುವೆ ಮಾಡಿದ್ರು, ಎಂಥ ಊಟ ಹಾಕಿದ್ರು, ಎಂಥ ಚೆನ್ನಾಗಿ ಮಾಡಿದ್ರು ಅಂತ ಬರುತ್ತೆ. ಇನ್ನೊಬ್ರು ಏನು ಹೇಳ್ತಾರೆ, ಏನು ರೀ ಬರೀ ಟ್ರಾಫಿಕ್ ಜಾಮು ಇದು ಅದು. ಎರಡು ಪರ್ಸ್ಪೆಕ್ಟಿವ್ ಸರ್. ನಿಮಗೆ ಆಗ ಬಂದರೆ ಬೇರೆ ಥರ, ಆಗ ಬರಲಿಲ್ಲ ಅಂದರೆ ಬೇರೆ ಥರ. ಬಟ್ ಅದಕ್ಕೋಸ್ಕರ ನಾನು ಹುಟ್ಟಿಲ್ಲ, ನೀವು ಹುಟ್ಟಿಲ್ಲ, ಮರಿಬೇಡಿ.
ನಿಮ್ಮ ಚಾನಲಲ್ಲಿ ಏನು ಇಂಟರ್ವ್ಯೂ ನಡೀತದೆ ಅದ್ರ ಬಗ್ಗೆ ನಿಮ್ಮ ಆಸಕ್ತಿ ಇರಬೇಕು ಹೊರತು ಬೇರೆ ಚಾನಲ್ ಏನು ನಡೀತದೆ ನಮಗೆ ಬೇಡ. ನಾನು KCC ಚಿತ್ರರಂಗಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆ ಆಸಕ್ತಿ ಇರುತ್ತದೆ, ಅದನ್ನು ನಂದಲ್ಲ ಅಂದ್ಕೊಂಡು ಹೊರಗಡೆಯಿಂದ ನಮ್ಮ ಚಿತ್ರರಂಗದವರೇ ಮಾತಾಡ್ತಾ ಅದು ನನ್ನ ಜವಾಬ್ದಾರಿ ಅಲ್ಲ. ಸಿಂಪಲ್ ಲೈಫ್, ತುಂಬ ಸಿಂಪಲ್, ಕರೆಕ್ಟ್. ಎಲ್ಲ ಹೀರೋಗಳು ಖುಷಿಯಾಗಿದ್ರೆ, ಟೆಕ್ನಿಷಿಯನ್ಸ್ ಖುಷಿಯಾಗಿದ್ರೆ, ಎಲ್ಲರೂ ಫೋನ್ ಮಾಡಿ ನೆಕ್ಸ್ಟ್ ಸೀಸನ್ ಯಾವಾಗ, ನೆಕ್ಸ್ಟ್ ಸೀಸನ್ ಯಾವಾಗ ಅಂತಾರ. ಇದಕ್ಕಿನ್ನ ಇನ್ನೇನು ಬೇಕು? ಮುಗೀತಲ್ಲ ಅಲ್ಲಿ.
ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಕೆಲವು ವಿಚಾರಗಳು ನಿಮ್ಮ ಹತ್ರ ಕೇಳಲೇಬೇಕು. ಯಾಕಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಈಗ ನೀವೇ ಹೇಳ್ದಂಗೆ ಈ KCCL ಮೂಲಕವಾಗಿ ಇಡೀ ಕನ್ನಡ ಇಂಡಸ್ಟ್ರಿಯನ್ನು ಒಗ್ಗೂಡಿಸುವಂಥ ಒಂದು ಕೆಲಸವೂ ಕೂಡ ಪಾಸಿಟಿವ್, ಬಹಳ ಪಾಸಿಟಿವ್ ಆದಂಥದ್ದು. ಯಾಕಂದರೆ ಕ್ರೀಡೆ ಯಾವತ್ತೂ ಕೂಡ ಖುಷಿಯನ್ನು ಕೊಡುತ್ತೆ, ಕ್ರೀಡೆ ಯಾವತ್ತೂ ಕೂಡ ಒಬ್ಬರಿಂದ ಒಬ್ಬರನ್ನ ಜೊತೆಗೆ ಇದು ಕೊಡುತ್ತೆ.
ನಿಮ್ಮ ಹಿಂದಿನ ಪ್ರಶ್ನೆಯಲ್ಲಿ ಇದನ್ನು ಸೇರಿಸಲಿಲ್ಲ ನೀವು. ನಿಮ್ಮ ಹಿಂದಿನ ಪ್ರಶ್ನೆಯಲ್ಲಿ ಇದನ್ನು ಸೇರಿಸಲಿಲ್ಲ ನೀವು.
ನಾನು ಇದನ್ನು ಸೇರಿಸಿರಲಿಲ್ಲ, ಆದರೆ ಈ ವಿಚಾರ ಚರ್ಚೆ ಇರೋದನ್ನು ನಾನು ನಿಮ್ಮ ಹತ್ರ ಹೇಳ್ತಿದ್ದೀನಿ.
ಇದನ್ನು ಸೇರಿಸಿ ಹೇಳಿದರೆ ನಿಮ್ಮ ಇಲ್ಲ ಇಲ್ಲ, ಇದನ್ನು ಹಿಂದಿನ ಪ್ರಶ್ನೆಯಲ್ಲಿ ಸೇರಿಸಿದ್ರೆ ನಿಮ್ಮಲ್ಲೇ ಒಂದು ಉತ್ತರ ಆಯಿತು.
ಪರ್ಸ್ನಲಿ ನನ್ನ ವಿಚಾರಗಳು ಏನಿದ್ವೋ ಅವುಗಳನ್ನು ನೀವು ಕೂಡ ನಿಮ್ಮ ಬಾಯಿಂದಲೂ ಕೂಡ ಕೇಳುವಂಥದ್ದಷ್ಟೇ
ಇಲ್ಲ ಸರ್, ನಿಮ್ಮ ಪ್ರಶ್ನೆಯಲ್ಲಿ ನಿಮ್ಮ ಪರ್ಸ್ನಲ್ ವಿಚಾರನೂ ಇರಲಿ. ಆವಾಗ ಏನಾಗುತ್ತೆ, ಉತ್ತರ ಕೊಡ್ತಾರೋ ನಾನೊಬ್ಬನೇ ಅನ್ಸಲ್ಲ, ಪ್ರಪಂಚ ನನ್ನೊಟ್ಟಿಗೆ ನಿಂತಿದೆ ಅಂತ ಅನಿಸುತ್ತೆ.
ಇರುತ್ತೆ. ಎಸ್,
ಹಾಂ, ನೀವು ಒಂದು ಪ್ರಶ್ನೆ ಕೇಳಿ ಅನಾಥನ ಥರ ಬಿಟ್ಟು ಒಳ್ಳೆ ಉತ್ತರ ಸಿಕ್ಕಾದ್ಮೇಲೆ ಅದನ್ನು ಉಪಯೋಗಿಸ್ಕೊಂಡು ನೆಕ್ಸ್ಟ್ ಪ್ರಶ್ನೆಯಲ್ಲಿ ಪಾಸಿಟಿವ್ ಅಂದರೆ ಹೆಂಗೆ?
ಇಲ್ಲ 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 ಇಲ್ಲ, ನೀವು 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 ಮಾಡುವಂಥ ಇಂಥ ಏನು ಕ್ರಿಕೆಟನ್ನ ಆಯೋಜನೆ ಮಾಡೋದು, ಅದರಲ್ಲಿ ಹಿಂದಿರುವಂಥ ಶ್ರಮ, ಅದರ ಫಲ, ಇವೆರಡೂ ಕೂಡ ಕಣ್ಣೆದುರಿಗೆ ಇದ್ದೇ ಇದೆ.
ಇದನ್ನು ಅಲ್ಲಿ ಸೇರಿಸಿ. ಏನು ಫಲಾನ ಎಕ್ಸ್ಪೆಕ್ಟ್ ಮಾಡಿದ್ರೆ ಏಕೈಕ ವ್ಯಕ್ತಿ ಸರ್ ಶಿವಣ್ಣ ಅಂತವರು. ಪಾಪ ಅವರು ಏನೇ ಇದ್ರೂ ಬಂದು ಅಲ್ಲಿ ಎಗರಾಡ್ಕೊಂಡು ಕುಣಿದಾಡ್ಕೊಂಡು ಮಕ್ಕಳ ಥರ ಆಡ್ಕೊಂಡು, ಉಪ್ಪಿ ಅವರು ಡೈರೆಕ್ಷನ್ ಮಾಡ್ತಾಯಿದ್ರು, ಅವರು ಬಂದು ಆಡ್ಕೊಂಡು, ಧ್ರುವಂದ್ ಅವಾಗಷ್ಟು ಕೆಲಸ ಮಾಡಿ ಅವರು ಬಂದರು, ಯಶ್ ಆ ಟೈಮಲ್ಲಿ KGF ಮುಗೀತೈತೆ ಅವ್ರು ಬಂದರು, ಎಲ್ಲರೂ ಗಣೇಶ್ ಅವ್ರು ಓಡ್ ಬಂದರು.
ಹೌದು ಹೌದು ಹೌದು
ಏನು ಕಮರ್ಷಿಯಲ್ಸ್ ಇಲ್ಲದೆ ಟೆಕ್ನಿಷಿಯನ್ಸ್ ಬಂದರು, ಏನು ಕಮರ್ಷಿಯಲ್ಸ್ ಇಲ್ಲದೆ ಎಲ್ಲರೂ ಒಟ್ಟಿಗೂಡಿ ಆಡ್ತಾ ಇದ್ದಾರೆ ಅಂದರೆ you should understand, ಅದು ಅವಶ್ಯಕತೆ ಇರಲಿಲ್ಲ ಅಂದರೆ ಯಾರೂ ಬರ್ತಾ ಇರಲಿಲ್ಲ. ಅದ್ಯಾವುದೋ ಅವಾರ್ಡ್ ಸೆರೆಮನಿ ಅಲ್ಲ ಸರ್, ಬೆವ್ತ್ಕೊಂಡು ಆಡುವಂಥ ಜಾಗ ಅದು, ಕರೆಕ್ಟ್.
ಹೌದು ಹೌದು.
ಅಂಥದ್ರಲ್ಲಿ ಒಂದು ನಡೆಯುತ್ತೆ, ನಮ್ಮ ಇಂಡಸ್ಟ್ರಿಯವ್ರಿಗೆ ಕೊಡ್ತೀವಿ, ಎಲ್ಲರೂ ಜನನ ಸೇರಿಸ್ತೀವಿ, ಎಲ್ಲರೂ ಅಭಿಮಾನಿಗಳು ಒಂದು ಚಪ್ಪಾಳೆ ತಡ್ತಾರೆ ಅಂದಾಗ ಒಂದು ವೇದಿಕೆ ಬೇಕಾಗುತ್ತೆ ನಮಗೆ.
ನಮ್ಮಲ್ಲಿ ಅನೇಕ ಬಾರಿ ಚರ್ಚೆ ಬರುತ್ತೆ, ಅದು ನಿಮ್ಮ ನಿಮ್ಮ ಸುತ್ತಲೂ ಕೂಡ ಬಂದಿರಲೂಬಹುದು. ಆದರೆ ನೀವು ಇದನ್ನು ಹೆಂಗೆ ನೋಡ್ತೀರಿ ಅನ್ನೋಂಥದ್ದು ಕುತೂಹಲ ಅಷ್ಟೇ ನನಗಿರುವಂಥದ್ದು. ಈ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಈಗ ಉಳಿದ ಇಂಡಸ್ಟ್ರಿಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತವೆ, ಅಥವಾ ಇವತ್ತು ಕನ್ನಡದಲ್ಲೂ ಕೂಡ ಪ್ಯಾನ್ ಇಂಡಿಯಾ ಅನ್ನುವಂತಹ ಕಾರಣಕ್ಕಾಗಿಯೇ ನಿರ್ಮಾಣ ಮಾಡ್ತಕ್ಕಂತಹ ಸಿನಿಮಾಗಳಿದ್ದಾವೆ. ಹೌದು, ನೀವು ಮ್ಯಾಕ್ಸ್ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವನ್ನು, ನಿಮ್ಮ ಯೋಚನೆಯನ್ನು ನೀವು ಹೇಳಿದ್ರಿ ನಿಜ. ಆದರೆ ಒಟ್ಟು ಕನ್ನಡ ಇಂಡಸ್ಟ್ರಿಯ ದೃಷ್ಟಿಯಿಂದ ನೋಡಿದಾಗ ಇಂತಹ ಬಿಗ್ ಬಜೆಟ್ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಯನ್ನು ಎಲ್ಲೋ ಒಂದು ಕಡೆಯಲ್ಲಿ ಹಿಂದಕ್ಕೆ ಇಳಿತಾ ಇದೆಯಾ, ಅಥವಾ ನಾವು ಕಾಂಪಿಟೇಷನ್ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗದೇ ಇರುವಂಥ ಸ್ಥಿತಿಗೆ ನಿರ್ಮಾಣ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ?
ಇಲ್ಲ ಸರ್, ದಯವಿಟ್ಟು ಒಂದು ನೀವೆಲ್ಲರೂ ಅರ್ಥ ಮಾಡ್ಕೊಬೇಕು. ಮಾತೆತ್ತರೆ ಕನ್ನಡ ಇಂಡಸ್ಟ್ರಿನ ಯಾಕೆ ಇನ್ವಾಲ್ವ್ ಮಾಡ್ತೀರಾ?
ಹೆಂಗದು ಕನ್ನಡ ಇಂಡಸ್ಟ್ರಿನ ಹೆಂಗೆ ಇನ್ವಾಲ್ವ್ ಮಾಡ್ತೀರಾ? ಯಾರಾದರೂ ಒಬ್ಬರು ಬಿಗ್ ಬಡ್ಜೆಟ್ ಸಿನಿಮಾ ಮಾಡ್ತಾರೆ ಅಂದರೆ ಅದು ವೈಯಕ್ತಿಕ. ಉಪೇಂದ್ರ ಅವರು you and I ಮಾಡ್ತಾರೆ, ವೈಯಕ್ತಿಕ. ಇಂಡಸ್ಟ್ರಿ ಹೆಂಗೆ ಬರುತ್ತದು? ಕಳ್ಕೊಂಡ್ರೆ ಅವನೊಬ್ಬನೇ ಕಳ್ಕೊಳ್ಳೋದು ನಿರ್ಮಾಪಕ, ವೈಯಕ್ತಿಕ. How does it affect the whole industry? How does it affect, sir? ನಿಮ್ಮ ಚಾನಲಲ್ಲಿ ನೀವೇನು ಪ್ರೋಗ್ರಾಮ್ ಮಾಡ್ತೀರೋ ವೈಯಕ್ತಿಕ. Yes or no? How does it affect other channels? ಒಂದು ಚಾನಲ್ ಎಕ್ಸ್ಟ್ರಾರ್ಡನರಿ ಬೆಳೀತಾ ಇದೆ, ವೈಯಕ್ತಿಕ. ದೊಡ್ಡ ಬಡ್ಜೆಟ್ ಸಿನಿಮಾ ಬರೋದ್ರಿಂದ ಇಂಡಸ್ಟ್ರಿ, ಸರ್ ದಯವಿಟ್ಟು, ಇಂಡಸ್ಟ್ರಿ is a layout. ಅಲ್ಲಿ ಯಾರ್ಯಾರು ಅವ್ರವ್ರ ಮನೆ ಕಟ್ಕೊಂಡಿದ್ದಾರೆ ಅವ್ರವ್ರ ಆ ಮನೆಗೆ ಮಾತ್ರ ಜವಾಬ್ದಾರಿ. ಎಲ್ಲರೂ ಸೇರಿ ಚೆನ್ನಾಗಿದ್ದರೆ ಒಂದು ಕಮ್ಯುನಿಟಿ ಚೆನ್ನಾಗಿರುತ್ತೆ ಅಷ್ಟೇ ಸರ್. ಯಾವುದೇ ಸಿನಿಮಾ, ಯಾವುದೇ ಬಡ್ಜೆಟು, ಲೋ ಬಡ್ಜೆಟ್ ತೆಗಿದ ತಕ್ಷಣ ನೀವು ಲೋ ಬಡ್ಜೆಟ್ ತೆಗಿತಾ ಇದ್ದರೆ ಇಂಡಸ್ಟ್ರಿ ಎಫೆಕ್ಟ್ ಆಗ್ತಾಯಿದೆ ಅಂತ ಹೇಳೋಕ್ಕಾಗುತ್ತಾ? ವೈಯಕ್ತಿಕ. ಸೊ that ನಾವು ಆ್ಯಂಗಲ್ ರಾಂಗ್ ಆಗುತ್ತೆ ಸರ್. ನೀವಾಗಲಿ ನಾವಾಗಲಿ ಯಾರೋ ಮಾತಾಡ್ತಾರಂತ ನಾವು ಡಿಸ್ಕಷನ್ ಮಾಡೋದು ತಪ್ಪಾಗ್ಬಿಡುತ್ತೆ. It doesn't matter sir. ಪಕ್ಕದ ಮನೆಯಲ್ಲಿ ಜೋರ ಮದುವೆ ಮಾಡ್ತಾ ಇದ್ದಾರೆ, ವೈಯಕ್ತಿಕ ಸರ್. ನಾವಲ್ಲಿ ಹೋಗ್ಬಿಟ್ಟು ಇಲ್ಲ ನಮ್ಮ ಮನೇಲಿ ಯಾವಾಗಲೂ ಸ್ಪೀಕರ್ ಹಾಕದೆ ಸೈಲೆಂಟಾಗಿ ಮಾಡೋರು ನೀವು ಹಂಗೆ ಮಾಡಬೇಡಿ ಅಂದರೆ ನಿಮ್ಮಿಂದ ವಾತಾವರಣ ಹಾಳಾಗ್ತಾದೆ ಅಂದರೆ ನೋ, ವೈಯಕ್ತಿಕ. ನಾನು ದುಡ್ಡಿದ್ದು, ನಾನೊಂದು ಕತೆ ಇದೆ, ನಾನು 250 ಕೋಟಿ ಸಿನಿಮಾ ಮಾಡಬೇಕು ಅಂತ ಇದ್ದೀನಿ, ವೈಯಕ್ತಿಕ. ಅದು ಚೆನ್ನಾಗಾದರೆ
ಆದರೆ ಜನರನ್ನ ಥಿಯೇಟ್ರಿಗೆ ಸೆಳೆಯುವಂಥ ದೃಷ್ಟಿಯೂ ಕೂಡ ವಿಚಾರಕ್ಕೆ ಬಂದಾಗ ಕೂಡ so easy ಇದೆಯಾ?
ಅಲ್ಲ, let me finish, let me finish. 250 ಕೋಟಿಯಲ್ಲಿ ಒಬ್ಬ ಸಿನಿಮಾ ಮಾಡಬೇಕು ಅಂತ ಇದ್ದಾನೆ. ಆ ಸಿನಿಮಾ 500 ಕೋಟಿ ಬಿಸ್ನೆಸ್ ಮಾಡಿದ್ರೆ ಯಾರು ದುಡಿದ್ರು ಸರ್? ಡಿಸ್ಟ್ರಿಬ್ಯೂಟ್ರ್ ದುಡಿಲಿಲ್ವಾ? ಈಗ 250 ಕೋಟಿ ಸಿನಿಮಾ ಮಾಡ್ತಾ ಇದ್ರೆ ಎಷ್ಟು ದಿನ ಕೆಲಸ ಮಾಡಿರ್ತಾರೆ? ಆ ದುಡ್ಡು ಯಾರ್ಯಾರಿಗೆ ಹೋಗಿರುತ್ತೆ? ನಮ್ಮ ಕೆಲಸಗಾರರಿಗೆ ಹೋಗಿರಲ್ವ? ನಮ್ಮ ಕಲಾವಿದ್ರಿಗೆ ಹೋಗಿರಲ್ವಾ?
ಹೌದು ಹೌದು
ದುಡ್ಡು ಮಾಡಿದ್ರೆ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಮಾಡೋಲ್ಲ? ಆ ಸಿನಿಮಾ 150 ದಿನ ಓಡ್ತಂದ್ರೆ ಥಿಯೇಟ್ರವ್ರು ಮಾಡಲ್ವಾ?
ಹೌದು.
ಮತ್ತು ಒಂದು ಸಿನಿಮಾದಿಂದ ಏನೇನು ಒಳ್ಳೇದಾಗ್ಬೋದು ನೋಡೋಣ. ಲೋ ಬಡ್ಜೆಟಿಂದನೂ ಆಗ್ಬೋದು ಅದು. ಯಾವುದೋ ಒಂದು ಚಿಕ್ಕ ಬಡ್ಜೆಟಲ್ಲಿ ತೆಗೆದಿದ್ದು ಅದು ಹೋಗಿ 500 ಕೋಟಿ ಮಾಡ್ಬೋದು ನಾಳೆ. ಇಲ್ಲ ನಾನು ಲೋ ಬಡ್ಜೆಟ್ ತೆಗೆದಿದ್ದೀನಿ, ನನಗೆ ಇಷ್ಟೇ ಬಿಸ್ನೆಸ್ ಸಾಕು ಅಂತ ಹೋಗಿ ಹೇಳ್ತೀರಾ ನೀವು? ಹೇಳ್ತೀರಾ? ಇಲ್ಲ ತಾನೆ. ವೈಯಕ್ತಿಕ ಸರ್. ಅವ್ರು ಮಾಡೋದ್ರಿಂದ ಇಂಡಸ್ಟ್ರಿಗೆ ಎಫೆಕ್ಟ್ ಆಗುತ್ತೆ, ಇಂಡಸ್ಟ್ರಿಯಿಂದ ಎಫೆಕ್ಟ್ ನೋ ಸರ್. ದಯವಿಟ್ಟು ನೀವು ನಿಮ್ಮನೆ ನೋಡ್ಕೊಳ್ಳಿ, ನಾವು ನಮ್ಮನೆ ನೋಡ್ಕೋತೀವಿ. ನಮ್ಮಿಬ್ಬರ ಮನೆ ಚೆನ್ನಾಗಿದ್ದರೆ ಕ್ರಾಸ್ ಚೆನ್ನಾಗಿರುತ್ತೆ. ಕ್ರಾಸಲ್ಲಿರೋ ಎಲ್ಲ ಮನೆಗಳು ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡು ಕ್ರಾಸ್ ಚೆನ್ನಾಗಿಟ್ಟರೆ ಏರಿಯಾ ಚೆನ್ನಾಗಿರುತ್ತೆ. ಏರಿಯಾದವರೆಲ್ಲ ನಮ್ಮ ಏರಿಯಾ ಚೆನ್ನಾಗಿರಬೇಕು ಅಂತ ನೋಡಿಕೊಂಡ್ರೆ ಊರು ಚೆನ್ನಾಗಿರುತ್ತೆ. ಊರಲ್ಲಿರೋರೆಲ್ಲ ನಮ್ಮೂರು ಚೆನ್ನಾಗಿರಬೇಕು ಅಂದರೆ ರಾಜ್ಯ ಚೆನ್ನಾಗಿರುತ್ತೆ. Same thing goes the country. Simple. First of all ನಮ್ಮನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋಣ. ನಾವು ಹೆಂಗಿರಬೇಕು, ನಮ್ಮ ಸಿನಿಮಾ ಹೆಂಗಿರಬೇಕು, ನಮ್ಮ ಜವಾಬ್ದಾರಿ ಹೆಂಗಿರಬೇಕು. ಮಾತಾಡ್ತಾರೆ ಇಂಡಸ್ಟ್ರಿಗೆ ಇಂಡಸ್ಟ್ರಿ ನೋ ಸರ್. ಯಾವ ಚಿತ್ರರಂಗನೂ ಬಂದ್ಬಿಟ್ಟು ಹಂಗಿರೋಕ್ಕೆ ಸಾಧ್ಯ ಇಲ್ಲ.
Correct? So it is a very unwanted debate sir, ಅದು ಅನ್ವಾಂಟೆಡ್ ಡಿಬೇಟ್.
ಆದರೆ ಜನ ಚಿತ್ರರಂಗದ ಚಿತ್ರಮಂದಿರದ ಕಡೆಗೆ ಬರ್ತಾ ಇಲ್ಲ ಅನ್ನುವಂಥದ್ದಕ್ಕೆ ನಾನಾ ರೀತಿಯಾದಂತಹ ಕಾರಣಗಳನ್ನು ಹೇಳ್ತಿರ್ತಾರೆ, ನಾನಾ ರೀತಿಯಂಥ ಅನಾಲಿಸಿಸ್ಗಳು ನಡೀತಿರ್ತವೆ. ಅದಕ್ಕೆ OTT ಕಾರಣ ಅಂತ ಹೇಳ್ತಾರೆ, ಮತ್ತೊಂದು ಕಾರಣ ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ನಿಮ್ಮ ಪ್ರಕಾರ ಯಾವ ಕಾರಣಕ್ಕಾಗಿ ಒಂದು ವೇಳೆ ವಿಫಲವಾಗ್ತಾ ಇದೆ ಅಂತ ಹೇಳಿದ್ರೆ ಯಾರ ಫೇಲ್ಯೂರ್ ಅದು? ಜನರಿಗೆ ಹೇಳಬೇಕು ನಾವು.
ಇತ್ತೀಚಿನ ದಿನಗಳಲ್ಲೂ ಕರ್ನಾಟಕದಲ್ಲಿ ಬೇರೆ ಭಾಷೆ ಪಿಕ್ಚರ್ ಒಂದು ರಿಲೀಸ್ ಆಗಿಬಿಟ್ಟು 50-60 ಕೋಟಿ 70 ಕೋಟಿ ಮಾಡ್ಕೊಂಡು ಹೋಯ್ತು.
ಹೌದು.
ಜನ ಹೊರಗೆ ಬರಲಿ, ಮನೆಯಿಂದ ನೋಡಿದ್ರ ಹಂಗೆ ಬರಲ್ಲ ಸರ್. ಹಣೆ ಬರಹಕ್ಕೆ ಹೊಣೆ ಯಾರು? ಇಲ್ಲಿ ಬೊಂಬೆ ಎಲ್ಲಾರು. ಓಕೆ, ನಮ್ಮ ಕೆಲಸ ಸಿನಿಮಾ ಮಾಡೋದು. ಫಲ ಬಂತ ತೊಗೊಳ್ಬೇಕು, ಅದನ್ನು ಹುಡುಕಿ ಯಾಕೆ ಫಲ ಬಂತು ಅಂತ ಹುಡ್ಕಕ್ಕೆ ಹೋಗ್ಬೇಡಿ. ಬರಲಿಲ್ವಾ ಹೋಗ್ಬೇಡಿ. ಯಾವ ದೇವಸ್ಥಾನ ಕಟ್ಟಬೇಕಾದ್ರೂ ಇಷ್ಟು ಭಕ್ತಾದಿಗಳು ಬರ್ತಾರಂತ ಅಂದ್ಕೊಂಡೇ ದೇವಸ್ಥಾನ ಕಟ್ಟಿಲ್ಲ ಸರ್. ಕರೆಕ್ಟ್? ಸಿನಿಮಾ ನನಗೆ ಇಷ್ಟು ಜನ ಬಂದೇ ಬರ್ತಾರಂತ ನಾವು ಕಟ್ಟೋಕ್ಕಾಗಲ್ಲ. ಒಂದು ಹೋಪ್. ಸಿನಿಮಾ ಹೇಳ್ತಾರೆ ನಮಗೆ ಸಿನಿಮಾ ಮಾಡು ಅಂತ, ನಾವು ತಾನೇ ಮಾಡ್ತಾ ಇರೋದು. ಜನಗಳು ಅಲ್ಲಿಂದ ಬರಬೇಕಾದ್ರೆ ನಾವು ಯಾವ ಥರ ಹೋಗಿ ಜನಗಳು ಬರಲಿಲ್ಲ ಅಂತ ನಾವು ಹೇಳಿರ್ಬೋದು. ಜನಗಳು ಯಾಕೆ ಬರ್ತಾ ಇಲ್ಲ ಅಂತ ಅವ್ರವ್ರ ಮನೆಗೆ ಹೋಗಿ ಕೇಳಿದ್ದೀರಾ, ಏನಪ್ಪ ನಿನ್ನ ನೋವು, ಯಾಕೆ ನೀನು ಬರ್ತಾ ಇಲ್ಲ ನನ್ನ ಸಿನಿಮಾ ನೋಡೋಕ್ಕೆ ಅಂತ ಕೇಳಿದ್ದೀವ? ಕೆಲವರು ಜೀವನ ಖುಷಿಯಾಗಿರ್ತವೆ, ಕೆಲವು ಟೈಮ್ ದುಡ್ಡಿರುತ್ತೆ, ಕೆಲವು ಟೈಮ್ ದುಡ್ಡಿರಲ್ಲ, ಕೆಲವು ಟೈಮ್ ಎಲ್ಲ ಕೂಡ್ಕೊಂಬರ್ಬೇಕು sir. Sometimes life is nothing but a good hope. ಇದನ್ನು ತುಂಬ ಕ್ವಶನ್ ಮಾಡಿ ಇದರಲ್ಲಿ ನಮಗೆಲ್ಲ ಗೊತ್ತು ಅಂತ ಮಾತಾಡೋದು, ಜನ ಯಾಕೆ ಬರ್ತಾ ಇಲ್ಲ, ಬಂದಿದ್ದಾರೆ ಸರ್, ಬರದೇ ಇಲ್ಲಿವರೆಗೆ ಇಂಡಸ್ಟ್ರಿ ಇರೋಕ್ಕಾಗಲ್ಲ. ಇರ್ತಾರೆ, ಬರ್ತಾರೆ. ಅದು ನಮ್ಮ ಸಿನಿಮಾಗಳಿಗೂ ನಾಳೆ ಬರ್ದಲ್ಲೇ ಇರ್ಬೋದು, ಇನ್ನೊಂದಿರ್ಬೋದು. ಏನಕ್ಕೆ ಅಂತ ತಿಳ್ಕೊಳೋ ಬದಲು ಇನ್ನಷ್ಟು ಬೆಟರ್ಮೆಂಟ್ ಮಾಡ್ಕೊಂಡು ಹೋಗೋಣ.
ಹ್ಞೂ
ಮಾಡೋಕ್ಕಾಗಿಲ್ವ ಬಿಟ್ಟು ಬೇರೆ ಏನಾರು ಮಾಡೋಣ. OTT ಅಂತ ನೀವೇನು ಹೇಳ್ತಿದ್ರಿ, OTT ಅಂತ ಬಂದಮೇಲೆ ಸಿನಿಮಾಗಳು ಹಾಳಾಗಿಲ್ಲ ಸರ್. ಆ್ಯಕ್ಚುಲಿ ನೀವು ನೋಡೋಕೆ ಹೋದರೆ ಕೋವಿಡ್ ಆದಮೇಲೆ ಬಿಸ್ನೆಸ್ ಥಿಯೇಟ್ರ್ಗಳಲ್ಲಿ ಜಾಸ್ತಿ ಆಗಿದೆ.
ಹ್ಞೂ
ಏನು 50 ದಿನ 100 ದಿನ ತೊಗೊತಾ ಇತ್ತು, ಒಂದು ವಾರ ಒಂದೂವರೆ ವಾರದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಡೈನಾಮಿಕ್ಸ್ ಇವತ್ತಿಗೂ ಯಾರಿಗೂ ಅರ್ಥ ಆಗಿಲ್ಲ ಯಾಕದು ಅಂತ. ಸೊ ಕ್ವಶನ್ ಮಾಡೋ ಬದಲು ಸಿನಿಮಾ ಮಾಡ್ಕೊಂಡು ಹೋಗೋಣ, ಬೆಸ್ಟ್. ಏನಕ್ಕೆ ಬೇಕು ಇದಕ್ಕೆ? ಯಾವುದಕ್ಕೂ ಕೆಲವುದಕ್ಕೆ ಉತ್ತರ ಇಲ್ಲ. ಡಿಬೇಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಉತ್ತರ ಸಿಗುತ್ತಾನೋ ಹಂಗಿದ್ರೆ ಡಿಬೇಟ್ ಮಾಡೋಣ. If your notice please go back. Covid ಆದಮೇಲೆ ಥಿಯೇಟ್ರಿಕಲ್ ಕಲೆಕ್ಷನ್ಸಲ್ಲಿ ಆ್ಯಕ್ಚುಲಿ ಎಲ್ಲ ಸಿನಿಮಾನೂ ಅಲ್ಲ, ಬಂದಾಗ ಭಾಳ ಜೋರಾಗಿ ಬಂದ್ಬಿಟ್ಟಿದೆ.
ಹ್ಞೂ ಹೌದು
ಹಿಂಗೆ ಹಿಂಗೆ ಅನ್ನೋಷ್ಟೊಳಗೆ ಕೆಲವೆಲ್ಲ ಏನೇ ಇದು 150 ದಿನದ ಒಂದೇ ವಾರದಲ್ಲಿ ಈ ಥರ ಶೇರ ಎಲ್ಲಿ ಕೇಳಿದ್ರಿ ಸರ್ ಇತ್ತೀಚೆಗೆ ಒಂದೇ ವಾರದಲ್ಲಿ 600 ಕೋಟಿ ಅಂತ ಎಲ್ಲ ಓವರ್ ಆಲ್ ಮಾತಾಡೋದು, ನ್ಯಾಷನಲ್ ಲೆವೆಲ್ ಎಲ್ಲ ತೊಗೊಂಡು.
ಹೌದು.
ಹೌದಾ ಇಲ್ಲ? ಕನ್ನಡದಲ್ಲಿ ಕೂಡ ಎಷ್ಟೋ ಸಿನಿಮಾಗಳು ದೊಡ್ಡ ಬಿಸ್ನೆಸ್ ಅಂದರೆ ಇಷ್ಟೇ ಆಗ್ತಾಯಿತ್ತು. ಕೆಲವು ಈಗ ಒಂದು ವಾರದಲ್ಲಿ 2 ವಾರದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿ ಕೆಲವು ಸಿನಿಮಾಗಳು ಸರ್, ಬಟ್ ಬಂದಿದೆ ಅಲ್ಲ.
ಹ್ಞೂ ಹೌದು.
ಸೊ that means ಅವ್ರು ಎಲ್ಲೋ ಯಾವುದೋ something about that film went right.
ಹೌದು.
ಪ್ರಮೋಷನ್ಸ್ ಇರ್ಬೋದು, ರಿಲೀಸಿಂಗ್ ಟೈಮ್ ಇರ್ಬೋದು, ಜನಗಳು ಆ ಟೈಮಲ್ಲಿ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಅದೇ ಬಂದಿರ್ಬೋದು.
ಹೌದು.
ಕರೆಕ್ಟ್?
ಹೌದು.
ಸೊ ಈಗ ಫಾರ್ ಎಕ್ಸಾಂಪಲ್ ಸರ್, ಮಳೆ, ಜೋರು ಮಳೆ ಅಂದ್ಕೊಳ್ಳೋಣ, ಸಾಯಂಕಾಲ ಹೊತ್ತು ಸರ್, ನಿಮ್ಮ ನಾಲ್ಗೆ ಸ್ವಲ್ಪ ರುಚಿ ಪಡೋದು ಏನು ಗೊತ್ತಾ? ಈ ಚಿಕ್ಕ ಅನಿಯನ್ ಬಜ್ಜಿ ಇಲ್ಲ ಯಾವುದೋ ಒಂದು ಬಿಸಿ ಬಿಸಿ ಚಾಟು, ಇಂಥ ಟೈಮಲ್ಲಿ ನಿಮ್ಗೆ ಭಾಳ ಒಳ್ಳೆ ಎಲೆ ಊಟ ಬಡಿಸ್ತೀನಿ ಅಂದರೆ ನೀವು ಬೇಡ ಅಂತೀರಿ.
ಹೌದು ಹೌದು ಹೌದು.
ಇಲ್ಲ ಸರ್, ಈಗ ಅದು ಆಮೇಲೆ ಮಾಡೋಣ, ಈಗ ಮಳೆ ಬರ್ತದೆ, ಏನೋ ಒಂದು ಕೊಡಿ, ಕಾಫಿ ಒಟ್ಟಿಗೆ ಏನೋ ಒಂದು ಚೂರು ಬಿಸಿ ಬಿಸಿ ಏನೋ ಕೊಡ ಅಂತ ಚಿಕ್ಕದು ಯಾವ್ದ್ರಲ್ಲೂ ಸೆಟ್ಲ್ ಆಗ್ಬಿಟ್ಟಿರ್ತೀರ ನೀವು.
ಹೌದು.
Cinema just like that sir. ಆ ಟೈಮಲ್ಲಿ ಜನಗಳ ಮೂಡ್ ಸೆಟ್ ಹೆಂಗಿದೆ, ಫ್ರೇಮ್ ಆಫ್ ಮೈಂಡ್ ಹೆಂಗಿದೆ, you don't know. So what we can do, we can just hope and do it. Everything matters. It's a collective thing.
ಅದು ನಿಮ್ಮ ಜೊತೆ ಈ ಪ್ರಶ್ನೆಯನ್ನು ಕೇಳಬೇಕು ಅಂತ ಇರೋದು ಯಾಕೆ ಅಂತ ಹೇಳಿದ್ರೆ, ತಾವು ಸಿನಿಮಾ ಇಂಡಸ್ಟ್ರಿಯಲ್ಲಿ 28 ವರ್ಷಗಳ ಜರ್ನಿ, ಸುದೀರ್ಘ ಜರ್ನಿ ಇದ್ದೇ ಇದೆ. ಈ ಅವಧಿಯಲ್ಲೂ ಕೂಡ ತಮ್ಗನ್ಸುತ್ತೆ ಕನ್ನಡ ಸಿನಿಮಾದ ಇನ್ಫ್ರಾಸ್ಟ್ರಕ್ಚರ್, ಕನ್ನಡ ಸಿನಿಮಾ ಇಂಡಸ್ಟ್ರಿ ಕೊಡಬೇಕಾಗಿರುವಂಥ ಮೂಲ ಸೌಕರ್ಯ, ಅದು ಥಿಯೇಟ್ರ್ಗಳ ವಿಚಾರಗಳಲ್ಲಿರ್ಬೋದು, ಸಿನಿಮಾಗೆ ಕೊಡಬೇಕಾಗಿರುವಂಥ ಆದ್ಯತೆ ವಿಚಾರದಲ್ಲಿರ್ಬೋದು, ಅಥವಾ ಪ್ರೇಕ್ಷಕರನ್ನು ಬೆಳೆಸುವಂಥ ದೃಷ್ಟಿಯಲ್ಲಿರ್ಬೋದು. ಈ ದೃಷ್ಟಿಯಲ್ಲಿ ಏನೋ ಒಂದು ಕೊರತೆ ನಮ್ಮಲ್ಲಿ ಇದೆ ಅಥವಾ ಅದನ್ನು ಇಂಪ್ರೂವ್ ಮಾಡಬೇಕಾದ ಅವಶ್ಯಕತೆ ಇದೆ, ನಮಗೆ ಅಂಥದ್ರ ಅಗತ್ಯತೆ ಇದೆಯಾ ಅಂತೇಳಿ ಅನ್ಸುತ್ತಾ?
ಇಷ್ಟೊತ್ತು ನಾನು ಹೇಳಿದ್ದೆ ನಿಮ್ಗೆ ಏನಂದರೆ, 28 ವರ್ಷ ಇಂಡಸ್ಟ್ರಿಯಲ್ಲಿ ಇದ್ಬಿಟ್ಟು ನಾನು ಒಂದು ಕಲ್ತಿರೋದೇನೆಂದರೆ, ಇನ್ನೂ ಕಲಿತಾ ಇದ್ದೀವಿ ಅಂತ ಅರ್ಥ.
ಓಕೆ,
ನಾನು ಇನ್ನೂ ಕಲಿತಾ ಇದ್ದೀನಿ, ನನಗೆ ಇನ್ನೂ ಏನೂ ಗೊತ್ತಿಲ್ಲ ಸರ್. ನನಗೆ ಭಾಳ ಚೆನ್ನಾಗಿ ಒಂದು ಅರ್ಥ ಆಗೋದೇನಂದ್ರೆ, ನೀವು ಕತೆ ಹೇಳಿದಾಗ ನಾನು ಕ್ಯಾರೆಕ್ಟರ್ ಹೆಂಗೆ ಮಾಡಬೇಕು, ಇದು ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಂಗಿದ್ರೆ ಚೆನ್ನಾಗಿರುತ್ತೆ, ಇದು ಬಿಟ್ಟರೆ ನನಗೆ ನಿಜವಾಗ್ಲೂ ಇನ್ನೇನು ಗೊತ್ತಿಲ್ಲ ನನಗೆ.
ಎಸ್,
ಇದು ಫ್ಯಾಕ್ಟ್ ಹೇಳ್ತಾರೆ. ಯಾಕಂದರೆ every time nature and industry surprises. ಇದು ಹಿಂಗೆ ಅಂತ ಅಂದ್ಕೊಂಡಾಗ ಬೇರೆ ಉಲ್ಟಾ ಹೊಡೆಯುತ್ತೆ, ಇದು ಹಿಂಗೆ ಮತ್ತೆ ಅಂತ. So I don't think any of us can understand those dynamics and math of cinema. It's a very beautiful profession sir. ಕೊಟ್ಟರೆ ತಲೆ ಮೇಲೆ ಹೊಡೆದಂಗೆ ಕೊಡುತ್ತೆ, ಕಿತ್ಕೊಂಡ್ರೆ ತಲೆ ಮೇಲೆ ಕಿತ್ಕೊಂಡಂಗೆ ಎಲ್ಲ ಕಿತ್ಕೊಂಡು ಕಿತ್ಕೊಳ್ಳುತ್ತೆ, ಎರಡೂ ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಆಯ್ಕೆ ಈ ಸಿನಿಮಾ, ನಮ್ಮ ಆಯ್ಕೆ ಈ ಪ್ರೊಫೆಷನ್ ನಾವು ಚೂಸ್ ಮಾಡಿರೋದು, because ಇದರಲ್ಲಿ ಏನೋ ಒಂದು ಖುಷಿ ಸಿಗುತ್ತೆ ನಮಗೆ, ಎಲ್ಲರೂ ಸೇರಿ, ಕರೆಕ್ಟ್?
ಎಕ್ಸಾಕ್ಟ್ಲಿ.
ಸೊ ನಾವು ಯಾವಾಗಲೂ ಬರೀ ಏನೇನು ಕೆಟ್ಟದಾಗಿದೆ ಅಥವಾ ಏನೇನು ನೋವಾಗಿದೆ ಅಂತ ಇದನ್ನೇ ಮಾತಾಡೋ ಬದಲು ಎಷ್ಟು ಒಳ್ಳೆಯದಾಗಿದೆ, ಯಾರ್ಯಾರಿಗೆ ಒಳ್ಳೆಯದಾಗಿದೆ. ಸಿನಿಮಾ ಹೆಂಗಂತಂದರೆ ಸರ್, ನಿಮ್ಮ ಕಣ್ಣಲ್ಲಿ ನೀರು ಬರ್ಸಿದೆ, ನಿಮ್ಮ ಮುಖದ ಮೇಲೆ ನಗು ತರಿಸಿದೆ, ನಿಮಗೊಂದು ಪ್ರೋತ್ಸಾಹ ಕೊಟ್ಟಿದೆ, ಉತ್ಸಾಹ ಕೊಟ್ಟಿದೆ, ನಿಮ್ಮ ಜೀವನಗಳನ್ನು ಜೋಡಿಸಿದೆ.
ಹೌದು ಹೌದು.
ಅರ್ಥ ಆಯ್ತಾ sir? It is done a lot of good to lot of people also. I take away only that part sir. ನನಗೆ ಸಿನಿಮಾ ಕನೆಕ್ಷನ್ ಏನಕ್ಕಂದ್ರೆ, ನನಗೆ ಒಂದು ಒಳ್ಳೆ ಕತೆ ಹೇಳೋಕ್ಕಾಗುತ್ತೆ, ಜನಗಳನ್ನ ಒಟ್ಟಿಗೆ ಮೆರೆಯೋಕ್ಕಾಗುತ್ತೆ, ಜನಗಳ ಪ್ರೀತಿಗೆ ಅರ್ಹನಾಗೋಕ್ಕಾಗುತ್ತೆ, ನಂದೇನೋ ವಿಚಾರಗಳನ್ನ ಹೇಳೋಕ್ಕಾಗುತ್ತೆ, ಹುಟ್ಟಿಗೆ ಒಂದು ಅರ್ಥ ಸಿಗುತ್ತೆ.
ಹ್ಞೂ
ಇದಿಷ್ಟು ಇಟ್ಕೊಂಡು ನಾನು ಬಂದೆ ಹೊರತು ನಾನು ಏನೋ ಒಂದು ಸಾಧನೆ ಮಾಡಿ ಏನೋ ಜನಗಳನ್ನ ಪ್ರಕೃತಿನ ಎಲ್ಲ ಚೇಂಜ್ ಮಾಡಬೇಕು ಸರ್. ಫಸ್ಟ್ ಆಫ್ ಆಲು ನಾನು ಏನೂ ಅರ್ಥ ಮಾಡ್ಕೊಳ್ಳೋಕೆ ಹುಟ್ಟಿಲ್ಲ ಸರ್.
ಹ್ಞೂ
ಹುಟ್ಟಿರೋದು ಒಂದು ಜೀವನ ನಡೆಸೋಕ್ಕೆ. ಇದರಲ್ಲಿ ನನ್ನ ಪ್ರೀತಿ ಏನೇನಿದೆ ಅದರೊಟ್ಟಿಗೆ ಜೀವನ ನಡೆಸ್ತಾ ಇದ್ದೀನಿ. ಇದು ಇದರ್ಥ ಆಗತ್ತೆ, ಅದರ್ಥ ಆಗತ್ತೆ ಅನ್ನೋದು ತಪ್ಪಾಗುತ್ತೆ. I don't think anybody can sit and ಇದು ಯಾವುದೋ ಬಿಸ್ನೆಸ್ ಅಲ್ಲ ಸರ್ ಇದು.
ಹ್ಞೂ
ಇದರಲ್ಲೂ ಒಂದು ಬಿಸ್ನೆಸ್ ಇದೆ.
ಅರ್ಥ ಆಯ್ತಲ್ಲ? That's all it is. ಅದನ್ನು ಬಿಟ್ಕೊಂಡು ಓವರ್ ತುಂಬ ಥಿಂಕಿಂಗ್ I think ಮಾಡಬಾರ್ದು. ಬ್ರೈನಿಗೂ ಕೆಲವು ಲಿಮಿಟೇಷನ್ಸ್ ಇರುತ್ತೆ, ಅದನ್ನ ಯಾಕೆ ದಾಟಕ್ಕೆ ಹೋಗ್ಬೇಕು? ಹೌದಾ ಇಲ್ಲ?
ನಿಜ.
ಕೆಲವು ಪ್ರಶ್ನೆಗಳು ನೀವು ಗೂಗಲಿಗೆ ಹಾಕಿ ಇವಾಗ ಕೇಳಿದ್ರಲ್ಲ, ಅಲ್ಲೂ ಉತ್ತರ ಸಿಗಲ್ಲ ನಿಮಗೆ. ನಾನು ಮನುಷ್ಯ ಸರ್, ಎಲ್ಲಿಂದ ಕೊಡಲಿ ನಾನು?